ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರಗಳು. ಇವತ್ತು ಮಹಾರಾಷ್ಟ್ರದ ಮಹಾರಾಜನ ಮಗಳಾದಂತಹ ಶ್ರೀ ರೇಣುಕಾ ಸವದತ್ತಿ ಯಲ್ಲಮ್ಮನ ಸನ್ನಿಧಾನಕ್ಕೆ ನಾನು ಬಂದಿದ್ದೇನೆ. ಒಂದು ಚಿಕ್ಕ ತುಣುಕನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಆದ್ದರಿಂದ ನೀವು ಹರಸಿ ಹಾರೈಸಬೇಕೆಂದು ನಿಮ್ಮಲ್ಲಿ ಕೇಳುತ್ತಿದ್ದೇನೆ. ಮಹಾರಾಷ್ಟ್ರದ ಮಗಳೆಂದೇ ಪ್ರಖ್ಯಾತಿ ಪಡೆದಿರುವಂತಹ ಸವದತ್ತಿ ಕ್ಷೇತ್ರಕ್ಕೆ ಬಂದು ನೆಲೆಸಿರುವಂತಹ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ. ಇಲ್ಲಿನ ವಿಶೇಷವೇ ಅದ್ಭುತ. ಇಲ್ಲಿನ ಆಚಾರ ವಿಚಾರಗಳಿಗೆ ಇವತ್ತು ಜನ ಮೈ ಮನ ಸೊತ್ತು ಹೋಗಿದ್ದಾರೆ. ಇಲ್ಲಿ ಜೋಗುಳ ಬಾವಿಯಲ್ಲಿ ಬಂದು ಸ್ನಾನ ಮಾಡಿ ಅಮ್ಮನ ದರ್ಶನ ಮಾಡಿದರೆ ಇಲ್ಲಿನ ಕಷ್ಟ ಕಾರ್ಪಣ್ಯಗಳು ಹೋಗಲಾಡಿಸುತ್ತಾಳೆಂಬ ಅಪಾರವಾದಂಥ ನಂಬಿಕೆ ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಜನರು ಅಪಾರವಾದಂತಹ ಮನೆ ಮಗಳಾಗಿರುವಂಥ ಸವದತ್ತಿ ಯಲ್ಲಮ್ಮ ಕ್ಕೆ ನಾವು ಬಂದಿದ್ದೇವೆ. ಭಂಡಾರದ ಒಡತಿ, ಅಷ್ಟದೇವತೆ, ಶಕ್ತಿ ದೇವತೆ ಎಂದೇ ಸುಪ್ರಸಿದ್ಧ ಪಡೆದಿರುವಂತಹ ದೇವಿಯು <clears throat> ಬಡವರ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸುತ್ತಾ ನೊಂದವರ ಪಾಲಿಗೆ ಆಶಾಕಿರಣವಾಗಿ ಬಂದು ನೆಲೆಸಿದ್ದಾಳೆ ಅಮ್ಮ. ಆದ್ದರಿಂದ ಇಲ್ಲಿನ ಪವಾಡವೇ ಅದ್ಭುತ. ತಾಯಿಗೆ ಹಲವಾರು ಹೆಸರುಗಳಲ್ಲಿ ಸಹ ಕರೆಯುತ್ತಾರೆ. ಗುಡ್ಡದೆಲ್ಲವ್ವ, ರೇಣುಕಾ ಎಲ್ಲವ್ವ, ಸವದತ್ತಿ ಎಲ್ಲವ್ವ, ಹಿಂಗೆ ಹಲವಾರು ನಾಮಧೇಯದಿಂದ ನಮ್ಮ ಕರೆಯುವಂತಹ ನಮ್ಮ ಸವದತ್ತಿ ಎಲ್ಲಮ್ಮ ಅದ್ಭುತವಾದ ಪವರ್ಫುಲ್ ದೇವಿ ಅಂತ ಹೇಳ್ಬೋದು. ಪವರ್ಫುಲ್ ಅನ್ನೋದಕ್ಕಿಂತ ಅಷ್ಟೇ ಅಷ್ಟೇ ಸತ್ಯದೇವತೆ ಎಂದು ಸಹ ನಾವು ಹೇಳ್ಬೋದು. ಬಡವರ ಆಶಾಕಿರಣವಾಗಿದ್ದಾಳೆ. ತಾಯಿಯ ಸನ್ನಿಧಾನದಲ್ಲಿ ಭಂಡಾರವೇ ಅದ್ಭುತವಾದಂತಹ ಇಲ್ಲಿ ವಿಶೇಷ ಹಲವು ಬಗೆಯ ಭಂಡಾರಗಳನ್ನು ಕಾಣ್ಬೋದು. ದೇವಿಗೆ ಭಂಡಾರವೇ ಒಂಥರ ನೈವೇದ್ಯ. ತಾಯಿಯ ಸನ್ನಿಧಾನದಲ್ಲಿ ಹೆಚ್ಚು ಭಂಡಾರವೇ ಕಾಣುತ್ತದೆ. ಭಂಡಾರದ ಒಡತಿ ಎಂದೇ ಪ್ರಖ್ಯಾತಿ ಪಡೆದಂತಹ ಅಮ್ಮನು ಸವದತ್ತಿಯಲ್ಲಿ ಬಂದು ನೆಲೆಸಿ ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆಯ ಜನರ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸುತ್ತಿದ್ದಾಳೆ. ಗುಡ್ಡದಲ್ಲಿ ಇರುವಂತಹ ದೇವಾಲಯವು ಮಳೆ ಬಂದರೆ ಪೂರ್ಣವಾಗಿ ಮುಳುಗಡೆಯಾಗುತ್ತದೆ. ಇಲ್ಲಿನ ರಾಜಕೀಯದಲ್ಲಿರುವಂತಹ ವ್ಯಕ್ತಿಗಳು ಸಹ ಇಲ್ಲಿ ಸಹಕರಿಸಬೇಕು. ಏನಕ್ಕೆಂದರೆ ಇಲ್ಲಿನ ವಾತಾವರಣಕ್ಕೆ ಸ್ವಲ್ಪ ಬರುವಂತಹ ಭಕ್ತಾದಿಗಳಿಗೆ ಸ್ವಲ್ಪ ವಾಶ್ರೂಮ್ಗಳನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗೆ ತಾಯಿಗೆ ಹಲವಾರು ರೀತಿಯ ಅಭಿವೃದ್ಧಿ ಯೋಜನೆಗಳನ್ನು ತಾಯಿಯ ಸನ್ನಿಧಾನಕ್ಕೆ ತರಬೇಕಂತ ನಾನು ಈ ವಿಡಿಯೋದಲ್ಲಿ ಕೇಳ್ತಿದ್ದೀನಿ. ಇಲ್ಲಿನ ಆಚಾರಕ್ಕೆ ಮನಸೋತು ನಾನೇ ಒಂದು ಕ್ಷಣ ದಿಗ್ಭ್ರಮೆಗೊಂಡು ಈ ತಾಯಿಯ ದರ್ಶನ ಪಡೆದು ನಾನಿಂದ ಹೊರಡುತ್ತಿದ್ದೇನೆ. ಎಲ್ಲರೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರಗಳು.